ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂತ ಚಿಕ್ಕಲವಾಳ್ ಎಂಬ ಗ್ರಾಮದ ಜೈ ಸಹಕಾರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ರಾಮಾಪುರ ಶಾಖೆ Chikkalawal, register number D R B S two nine one two one nine seven six seven seven ಇದರ ಅಡಿಯಲ್ಲಿ ಸ್ಥಾಪನೆಗೊಂಡ ನ್ಯಾಯಬೆಲೆ ಅಂಗಡಿಯಲ್ಲಿ ಒಂದು ಕೆಜಿ ಅಕ್ಕಿ ಕಡಿಮೆ ಕೊಡುವುದಲ್ಲದೆ ನೂರ ಇಪ್ಪತ್ತು ರೂಪಾಯಿಯಂತೆ ಬರೋಬ್ಬರಿ ಒಬ್ಬೊಬ್ಬರಿಂದ ಹಣ ತೆಗೆದುಕೊಳ್ತಾರೆ. ಅದರ ಜೊತೆಗೆ ಒಂದು ನಿರಾ ನಿರ್ಮಾ ಸಾಬೂನು, ನಿರ್ಮಾ ಪೌಡರ್ ಹಾಗೂ ಚಹಾ ಪುಡಿಯನ್ನು ಕೊಡ್ತಾರೆ. ಹಾಗೂ ಈ ನ್ಯಾಯಬೆಲೆ ಅಂಗಡಿಯವರು ಈ ನ್ಯಾಯಬೆಲೆ ಅಂಗಡಿಯಿಂದ ಅಧಿಕಾರಿಗಳಿಗೆ ಎಷ್ಟು ಪರ್ಸೆಂಟೇಜ್ ಹೋಗ್ತದೆ ಅವರ ಪಾಲಿಗೆ? ಹಾಗಾದ್ರೆ ಅಧಿಕಾರಿಗಳು ಲಂಚವೆಂಬ ಸಾಮ್ರಾಜ್ಯದಲ್ಲಿ ಮುಳುಗಿದ್ದಾರೆ ಎಂಬ ಪ್ರಶ್ನೆ ಜನರನ್ನು ಕಾಡ್ತಿದೆ. ಹೀಗೆ ಜನರಿಗೆ ಮೋಸ ಮಾಡುವುದು ಇವರ ಕೆಲಸನ? ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ಕೊಳ್ತಾರಾ ಎಂದು ನೋಡುವ ಪರಿಸ್ಥಿತಿ ಎದುರಾಗಿದೆ.
ಹಾಂ ಹಾಂ
साबण आणि मीठ. ते काय पाच लोकांचं जेवण साहेब बोला की.
ಏಕ್ ಕಿಲೋ ಕಮ್ಮಿ ಯಾಕೆ?
एक किलो कशाला कमी द्याला?
ಹ್ಞೂ
ए ಇದಪ್ಪ.
ಏನು?
ಒಂದು ಕಿಲೋ ಯಾಕೆ ಕಮ್ಮಿ ಕೊಡ್ತೀರಿ ಸರ್ ಹೇಳಿ? ಒಂದು ಕಿಲೋ ಇಪ್ಪತ್ತೈದು ಜನ ಕೊಡು, ಇಪ್ಪತ್ತೈದು ಕಿಲೋ ಆಗ್ಬೇಕಲ್ರಿ?
ಹ್ಞೂ ನೋಡ್ರಿ,
ಹ್ಞೂ ರೀ.
ಹಾಂ, ಪುಣೆ मला केव्हा तुम्ही चोवीस किलो, एक ಕಿಲೋ ಕಮ್ಮಿ ದಿಲ್ಲ ತಮ್ಮದಲ್ಲ.
ಒಂದು ಕೆ ಜಿ ಕಮ್ಮಿ ಕೊಡತ್ತೆ ಹೇಳ್ಯಾರ.
ಹೇಳ್ಯಾರೇನು ಹೇಳ್ರಿ.
ಹೇಳಾರೋ ಇಲ್ಲೋ ಒಂದೇ?
ಹೇಳ್ಯಾರಂದ್ರೆ ಹೇಳ್ಯಾರಂದ್ರೆ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ.
ಇಲ್ಲ ಅಂತ ಇಲ್ಲ ಅಂತ ಹೇಳ್ರಿ.
ಹೇಳಿ ಸರ್.
ಇಲ್ಲ.
ಹಾಂ,
ನಾನು ಹೇಳಿರಿ ಅದು ದುಡ್ಡು ಬರ್ತದೆ ಅಂತ ಅವರು ಇದು ಮಾಡಿ.
ಜಗ್ಲೆ ಹೇಳಿ, ಜೊರಸ್ಲೆ ಹೇಳ್ರಿ. ಏನಂದ್ರಿ?
ಅವರೇ ಹೇಳ್ರಿ ಹೇಳ್ರಿ.
ಹೇಳಿಲ್ಲ, ಹೇಳಿಲ್ಲ
ಅವ್ರೇನು ಹೇಳಿಲ್ಲ ನಿಮ್ಗೆ ಒಂದು ಕೆ ಜಿ ಕಮ್ಮಿ ಕೊಡತ್ತೆ ಹೇಳಿ.
ಇದು ದುಡ್ಡು ಬರ್ತದೆ ಅಂತ ಅವ್ರು ಕಮ್ಮಿ ಮಾಡ್ತೇವೆ.
ರಾ ತುಡ್ ಸಾಮಾನ್ ಬಿಡ್ರಿ, ಅವ್ರು ಹೇಳಿ ಇಸ್ಕೋಬೇಕ್ರಿ ಸರ್.
ಆಯ್ತು ಸರ, ದುಡ್ಡು ಇನ್ನೊಂದು ದುಡ್ಡು ಎದಕ್ಕೆ ತೊಗೋತೀರಿ ಸರ?
ದುಡ್ಡು ತೊಗೊಳ್ರಿ ದುಡ್ಡು.
ಹೇಳ್ಯಾರ ನಿಮಗೆ ರೀ ಸಾಬೂನು ಪುಡಿ ಇವೆಲ್ಲ ಸಾಬೂನು ಕೊಡತ್ತೆ ಹೇಳ್ಯಾರ ನಿಮಗೆಲ್ಲ? ಹ್ಞೂ ಹೇಳ್ಯಾರ ಸರ್ ಅವರು?
ಕೊಡೋದು ಯಾರು
ಏನು ಹೇಳಿ?
ಹೇಳಿ.
ಇಲ್ಲ ಸರ್, ಎಷ್ಟು ಕೊಡ್ತೀರಿ ಅದು ತೋತಿ?
एक किलो कमी टाकी, एक किलो कमी टाकी तुम्हाला माहित आहे साहेब.
ಒಂದು ನೂರ ಇಪ್ಪತ್ತು ರೂಪಾಯಿ ತೊಗೋತೀರಿ. ಹಾಂ ಹ್ಞೂ ಒಂದು ನೂರ ಇಪ್ಪತ್ತು ರೂಪಾಯಿ ಏನೇನು ಕೊಡ್ತೀರಿ ನೀವು ಅದಕ್ಕೆ?
खाली वेस्ट होते म्हणून कमी दिलं.
ರೇಟ್ ನೋಡಿರಿ, ರೇಷನ್ ಇಲ್ಲಿ ಒಂದು ಕೆ ಜಿ ಕಮ್ಮಿ ಅದ, ಆದರೂ ಕೊಡ್ತಾರೆ ಈಗ ಕೊಡತ್ತಾರ. ಈಗ ನೋಡಿ ಹಾಕ್ತಾರೆ ನೋಡ್ರಿ, ಹಾಕ ಹಾಕಂತಾರೆ ನೋಡ್ರಿ. ಹ್ಞೂ
एक किलो कमी द्यायला तुम्ही असं द्याच नाही साहेब, तुम्ही चुकीत करायला
ಈಗ ಒಂದು ಕೆ ಜಿ ಕೊಟ್ರಲ್ಲ,
ಈ ಕುಡಿ ಅಂತ ಹೇಳಿದ್ರೆ ಕೊಟ್ರಿ ನೀವು ತಪ್ಪಲ್ಲ. ಜನರು ಜನರದ್ದು ನೋಡ್ರಿ.
ಆಟ್ ಶಂಬರ್ ಎಂಟುನೂರು ಕಾರ್ಡ್ ಅದಾವ್ರಿ. ಎಂಟು ಅಂದ್ರೆ ನೋಡ್ರಿ, ಒಂದು ಕೆ ಜಿ ಹಾಕ್ಯಾರ ನೋಡ್ರಿ ಸರ್ ಸದ್ಯಕ್ಕೆ.
ಓಕೆ ಇದು
ಹ್ಞೂ ತೆಗಿ ನೋಡ್ರಿ, ಇದು ಎಂಟು ಮಂದಿದು ನಲ್ವತ್ತು ಕಿಲೋ ಆಗಬೇಕು, ಎರಡು ಕೆ ಜಿ ಕಮ್ಮಿ ಅದ
दोन किलो कमी.
ಹ್ಞೂ ಸರಿ, ದುಡ್ಡು ಬರ್ತದೆ ಇದು.
ನೋಡ್ರಿ ಸರ. ಎರಡೆರಡು ಕೆ ಜಿ ಕಮ್ಮಿ ಕೈ ಕೊಡ್ತೀರಿ ಅಂದ್ರೆ ಏನು ಹೇಳ್ರಿ ನಾವು?
ಸರಿ ಬಿಡಿ. ಸರಿ, ಚುಲ್ಗೋ ಚುಲ್ಗೋ ಹೆಂಗೆ ಬರಂಗಿಲ್ಲ ಸರ್.
ಎರಡು ಕೆ ಜಿ ಎಂಟು ಮಂದಿ ಇದಾರೆ, ಎರಡು ಕೆ ಜಿ ಕಮ್ಮಿ ಕೊಟ್ಟಿದ್ದಾರೆ.
ಸರಿ, ಮಿಂಟ.
ನೋಡ್ರಿ, ಎರಡು ಕೆ ಜಿ ಕಮ್ಮಿ.
ಎರಡು ಕೆ ಜಿ ಕಮ್ಮಿ ಸರ್.
ರೇಷನ್ ಕೊಡೋರು ನೀವು ಹೇಳ ಸರ್, ನೀವು ಕೊಡೋರು.
ಹಾಕ್ರಿ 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 ಸರ್. ಏ ಗಾಲೊಂದು ಯಾವ್ದು ಒಂದು ಕಿಲೋ
ಅದು ಏನದ ಹಾಕ್ಬಿಟ್ರಿ ಅವ್ರಿಗೆ. ಹಾಂ, ಅದು ಹಾಕಂತಾರೆ ನೋಡ್ರಿ.
ಈಗ ಹಾಕ್ತಾ ಇದ್ರು ನೋಡ್ರಿ ಇದು. ಈಗ ನಲ್ವತ್ತು ಕಿಲೋ ಮಾಡಿದ್ರು ನೋಡ್ರಿ ಸಾಹೇಬ್.
पैसे किती देता तो?
मग दोन दोन किलो कमी.
पैसे किती देता?
दोनशे चाळीस.
दोनशे
दोन्ही काढून ना दोन दोन
दोन कार्ड.
दोनशे चाळीस.
दोनशे चाळीस
एकशे वीस रुपये एक काढा.
एकशे वीस रुपये.
काका देतात मॅडम.
साबण, चहा पावडर.
ಇದು ನೋಡಿ ಸರ, ಇದು ಮೂವತ್ತೆಂಟು ರೂಪಾಯಿ ರೇಟ್ ಐತಿ.
उजेड सोडा त्या.
ಇ- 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 ಇದು ಹತ್ತು ರೂಪಾಯಿ, ಹತ್ತು ರೂಪಾಯಿ ಐತಿ. ಹ್ಞೂ ಇವ್ರು ರೇಟ್ ಹೆಚ್ಚಿಗೆ ಹಚ್ಕೊಂಬರ್ತಾರೆ. ಇದು ನಲ್ವತ್ತು ರೂಪಾಯಿ ಸಾಬೂನು ಪುಡಿಯ, ಚಾಪಡಿ ಅಲ್ರಿ ಅದು, ಚಾಪಡಿ ನೋಡಿರಿ, ನಲ್ವತ್ತು ರೂಪಾಯಿ ರೇಟ್ ಅದಕ್ಕೆ.
चहा चहा.
ಹತ್ತು ರೂಪಾಯಿ ಚಾಪಡಿ ಅದು. ಮೂವತ್ತು ರೂಪಾಯಿ ರೀ
ಎಷ್ಟಾಯ್ತು ಟೋಟಲ್ ಅಮೌಂಟ್?
ಟೋಟಲ್ ರೀ.
ನೂರ ಹದಿನೈದು ಆಯ್ತು. अजून तर याचं नाही सर, नाही अच्छा तुमचं मनावर चालतं आमचं काय बोलतो ते हम.
ನೋಡಿರಿ. दादा, पैसे किती देता तुम्ही?
एकशे वीस रुपये.
एक शंभर वीस रुपये देता.
कोणचं गाव कोणचं?
चिखलवाड.
चिखलवाड.
जिल्हा?
अं, ता- जिल्हा बे- बेळगाव, तालुका चिकोडी.
बा तालुक? चिक्कोडी. ओके. तुमचं नाव दादा?
अं, विठ्ठल भैरू पवार.
भैरव पवार. ओके.
ते बरोबर केलं नाही तर ते.
तुम्हाला दोन किलो कमी दिलं ना तुम्हाला?
आमचे दोन्हीचे
ए एकच दोन किलो कमी दिला तुम्हाला.
ओके. कोण कोणचं गाव आहे इथं?
चिखलवाड, चिखलवाड.
कोण तुमचं नाव काय?
माझं नाव संजीवनी प्रेम.
Okay okay.
देता तुम्ही किती देता?
एकशे वीस.
एक शंभर वीस. कोणचं गाव आहे?
चिखलवाडा.
चिखलवाडा. दादा, पैसे देता तुम्ही देता का?
हो,
वरती वरती तर लावून
किती देता?
एकशे वीस रुपये.
एक शंभर वीस. हे कोणचं गाव?
चिखलवाडा.
तुमचं नाव काय?
अनिल पाटील.
आणि पैसे बी देता एक शंभर वीस रुपये. हां हां हां. गाव दादा नाव?
नाव सुरेश कृष्ण सुतारे.
ओके. तुम्ही पैसे देता का?
हा, दिले.
किती देता?
एकशे वीस रुपये.
एक शंभर वीस रुपये देता. ते साबण पुडी हे ते देता, एक किलो कमी बी देता. ते विचार नाही का तुम्ही एक किलो कमी? हां, वरलं कसं येतं त्यांना सगळं काय देतायच की.
वरनं तेवढं येतं मग. त्यांचं तसं.
एक किलो कमी दिलं त्याने.
हां.
आता बरोबर दिलं का?
हां, दिलेत आता, करेक्ट दिलेत.
पैसे किती देते?
एकशे वीस रुपये.
एकशे रुपये का? ओके.